ಇನ್ನೇನು ಕೆಲವೇ ದಿನಗಳಲ್ಲಿ ಚುನಾವಣೆ ಬರ್ತಾ ಇದೆ, ವಿಧಾನಸಭಾ ಚುನಾವಣೆ. ಸಾಕಷ್ಟು ಮತದಾರರು ಅಂದ್ರೆ ಹೊಸ ಮತದಾರರು ಮತದಾನ ಹಕ್ಕು, ತಮ್ಮ ಹಕ್ಕನ್ನು ಚಲಾಯಿಸಲಿಕ್ಕೆ ಬಹಳ ಉತ್ಸುಕರಾಗಿದ್ದಾರೆ. ನಾವೀಗ ಕನಕದಾಸ ಕಾಲೇಜಿನಲ್ಲಿದ್ದೇವೆ, ಅವ್ರನ್ನೇ ಕೇಳೋಣ. ಫಸ್ಟ್ ಟೈಮ್ ವೋಟ್ ಮಾಡ್ತಾ ಇದ್ದೀರಿ ನೆಕ್ಸ್ಟ್ ಎಲೆಕ್ಷನ್ಗೆ, ಏನು
First time ಫಸ್ಟ್ ಟೈಮ್ ವೋಟ್ ಮಾಡತ್ತೇನೆ ರೀ. ಇಲ್ಲಿ ಹೊಸರು ಕಡೆ ಫ್ಲೈಓವರ್ ಮಾಡತ್ತಾರ. ಇನ್ನು ಅಭಿವೃದ್ಧಿ ಯಾರು ಚೆನ್ನಾಗಿ ಮಾಡ್ತಾರ ಅವ್ರಿಗೆ ನಾವು ಈ ಸಲ ವೋಟ್ ಹಾಕ್ತೇವೆ ರೀ. ಅಭಿವೃದ್ಧಿ ಚೆನ್ನಾಗಿರ್ಬೇಕು. ಒಂದನೇ ಮಾತು ಇವ್ರಿಗೆ ಸ್ಟೂಡೆಂಟ್ಸಿಗೆ ಹೆಲ್ಪ್ ಆಗ್ಬೇಕು. ಇನ್ನೂ ಬಸ್ಸಿನ ವ್ಯವಸ್ಥೆ ಜಾಸ್ತಿ ಆಗ್ಬೇಕು. ಸೊ ನೋಡ್ಕೊಂಡು ನಾವು ವೋಟ್ ಹಾಕ್ತೇವೆ ರೀ ಈ ಸಲ.
ನೀವು ಫಸ್ಟ್ ಟೈಮ್ ವೋಟ್ ಆಗ್ತಾ ಇದೆ ಅಮ್ಮ, ಏನ್ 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 ಅನ್ಸುತ್ತೆ?
ಈ ಸತಿ ಫಸ್ಟ್ ಟೈಮ್ ವೋಟ್ ಹಾಕಕತ್ತಿದ್ದಕ್ಕೆ ನಾವು ಉತ್ತಮ ನಾಯಕರನ್ನು ಆಯ್ಕೆ ಮಾಡ್ತೇವೆ ರೀ. ಮತ್ತು ಎಲ್ಲರೂ ಯಾವ Hubballi ನಿರ್ಮಾಣ ಆಗಲಿ, ಎಲ್ಲದ್ರೊಳಗೂ ಅಭಿವೃದ್ಧಿಯನ್ನು ಹೊಂದಾಕತೈತಲ್ರಿ, ಅವ್ರಿಗೆ ನಾವು ಆಯ್ಕೆ ಮಾಡಿ ಮತದಾನವನ್ನು ಹಾಕ್ತೇವೆ ರೀ.
ನೀವೇನಂತಾರೆ?
ನಾವು ಫಸ್ಟ್ ಟೈಮ್ ವೋಟ್ ಹಾಕತ್ತೀವಿ ರೀ. ನಮ್ಗೆ ಫಸ್ಟ್ ಟೈಮ್ ವೋಟ್ ಹಾಕೋದ್ರಿಂದ ಭಾಳ ಭಾಳ ಖುಷಿ ಆಗತೈತಿ. ಆಮ್ಯಾಗ ಯಾರು ಉತ್ತಮ್ರು ಅದಾರ, ಯಾರು ಉತ್ತಮ ಆಡಳಿತವನ್ನು ಮಾಡ್ತಾರೆ, ಯಾರು ನಮ್ಗೆ ವಿದ್ಯಾರ್ಥಿಗಳಿಗೆಲ್ಲ ಯಾರು ಸೌಲಭ್ಯಗಳನ್ನು ಒದಗಿಸ್ತಾರ ಅವರಿಗೆ ವೋಟ್ ಹಾಕ್ಬೇಕಂತೇಳಿ ಮಾಡೀವಿ ಸರ್.
ನಾವು ಈಗ ಉತ್ತಮ ನಾಯಕನನ್ನು ತರಬೇಕು. ಯಾಕಂದ್ರೆ ನಮ್ಮ ಶಿಕ್ಷಣ ರಂಗದೊಳಗೂ ಅವರು ಪ್ರೋತ್ಸಾಹ ನೀಡುವಂತಿರಬೇಕು. ಆಗ ನಿರುದ್ಯೋಗ ಅನೇಕ ಕಂಪ್ನಿಗಳನ್ನು ಇದು ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಚಿಕ್ಕ ಚಿಕ್ಕ ಕಂಪ್ನಿಗಳನ್ನು ತೆಗೆದರೂ ಕೂಡ ಯುವಕರ ಹರಿಗಾಡದಂತೆ ಅವರಿಗೆ ಅನೇಕವಾದ ಉದ್ಯೋಗ ಸಿಗುತ್ತದೆ. ಅವರಿಂದ ಅವರ ಆರ್ಥಿಕ ಅಭಿವೃದ್ಧಿಯ ಅಭಿವೃದ್ಧಿಯನ್ನು ಪಡಿಸಿಕೊಳ್ಳುತ್ತಾರೆ.
Hubballi Dharwad ಸೆಂಟ್ರಲ್ ಕ್ಷೇತ್ರದ ಕೇಂದ್ರ ಬಿಂದುಗಳಲ್ಲಿ ಬೆಂಗೇರಿ ಖಾದಿ ಗ್ರಾಮೋದ್ಯೋಗವು ಒಂದು. ದೇಶದ ಏಕೈಕ ಸಂಸ್ಥೆ, ಅಂದ್ರೆ ಖಾದಿ ರಾಷ್ಟ್ರಧ್ವಜ ತಯಾರಿಕೆ ಮಾಡುವಂತಹ ದೇಶದ ಏಕೈಕ ಸಂಸ್ಥೆ ಇದಾಗಿದೆ. ಆದ್ರೆ ಏನು ಪಾಲಿಸ್ಟರ್ಗೆ ಅವಕಾಶ ಮಾಡಿಕೊಟ್ಟ ನಂತರ ಕೇಂದ್ರ ಸರ್ಕಾರ ಒಂದಷ್ಟು ಸೊರಗಿದಂತ ಭಾಸವಾಗ್ತಾ ಇದೆ. ಮೇಡಮ್, ಈಗ ಸೆಂಟ್ರಲ್ ಗೌರ್ಮೆಂಟ್ ಪಾಲಿಸ್ಟರ್ಗೆ ಅವಕಾಶ ಮಾಡಿಕೊಡ್ತು, ಈಗ ಸೆಂಟ್ರಲ್ ತಮ್ಮ ಕ್ಷೇತ್ರದ ಪ್ರತಿನಿಧಿ, ಅವ್ರು ಏನಾದ್ರು ಪ್ರಯತ್ನ ಮಾಡಿದ್ರ? ನಿಮ್ದು ಏನ್ ಡಿಮ್ಯಾಂಡ್ ಅದು?
ನಮ್ದೇನು ನೋಡ್ರಿ ಸರ, ಖಾದಿ ಖಾದಿ ಉಳಿಸ್ಬೇಕು ಬೆಳೆಸ್ಬೇಕು ಅನ್ನೋದೈತಿ. ಈ ಖಾದಿ ಅಂದ್ರೆ ಏನ್ರಿ, ಕೈಯಿಂದನೇ ಮಾಡೋದಿರ್ತೈತಿ. ಅದಕ್ಕೊಂದು ಈಗ ಮಷೀನಾಗ ಮಾಡಿದ್ರೆ ಎರಡು ಮಂದಿ ಮಾಡೋ ಕೆಲಸ ಇದು ಕೈಯಿಂದ ಮಾಡಿದ್ರೆ ಹತ್ತು ಮಂದಿ ಮಾಡ್ತಾರೆ. ಅದರಿಂದ ನಾ ಹತ್ತು ಮಂದಿಗೂ ಒಂದು ಹೊಟ್ಟಿಗೆ ಆಧಾರ ಆಕ್ಕೇತಿ. ಈಗ ಪಾಲಿಸ್ಟರ್ ಮಾಡಿದ್ರೆ ಪಾಲಿಸ್ಟರ್ ಮಾಡಿದ್ರೆ ಈಗ ಖಾದಿ ಎಲ್ಲ ಮುಚ್ಚಿ ಹೋಗ್ಬಿಡ್ತೈತಿ. ಈ ಖಾದಿನ ಖಾದಿನ ನಮ್ದು ಫ್ಲ್ಯಾಗ್ ಮಾಡೋದ್ರಾಗ ಅದಕ್ಕೊಂದು ರೂಲ್ಸ್ ರೆಗ್ಯುಲೇಷನ್ ಅಂತೇಳಿ ಇಷ್ಟು ವರ್ಷದಿಂದ ಹಾಕೊಂಡ್ ಬಂದಾರ. ಈಗ ಒಮ್ಮೆ ನಮಗ್ಲೆ ಗೌರ್ಮೆಂಟ್ ಏನು ಮಾಡ್ತಾ, ಪಾಲಿಸ್ಟರ್ ಮಾಡ್ರಿ ಅಂತ. ಪಾಲಿಸ್ಟರ್ ಮಾಡಿದ್ರೆ ಖಾದಿಗೆ ಹೊಡ್ತಾ ಬೀಳ್ತೈತಿ. ಖಾದಿಯವರೆಲ್ಲ ಏನು ಮಾಡ್ಬೇಕು? ಯಾರ ಯಾರ ಆರಿಸಿ ಬರಲಿ ನಮ್ಗೇನು, ಯಾರ ಆರಿಸಿ ಬಂದ್ರು ಇವ್ರ ಆರಿಸಿ ಬರ್ಲಿ ನಮ್ಗೇನಿಲ್ಲ. ನಮಗೇನ ಯಾರ ಆರಿಸಿ ಬಂದ್ರು ಈ ಖಾದಿಗೆ ಒಂದು ಒಳ್ಳೆ ದಾರಿ ಮಾಡಿ ಕೊಟ್ಟು ಖಾದಿ ಬೆಳೆಯೋಂಗೆ ಮಾಡ್ಬೇಕು ಅನ್ನೋದು ನಮ್ಮ ಇಷ್ಟ ರೀ.
ಈಗೇನು ಖಾದಿ ಉಳಿಸ್ಬೇಕಂದ್ರೆ ಏನ್ ಮಾಡ್ಬೇಕಂತಾರೆ ಅಂದ್ರೆ ಮುಖ್ಯವಾಗಿ?
ಖಾದಿ ಉಳಿಸ್ಬೇಕಂದ್ರೆ ಖಾದಿ ಬೆಳೆಸ್ಬೇಕ್ರಿ. ಮೊದ್ಲಿನ ಥರನು ಖಾದಿಲಿಂದ ನಾವು ಫ್ಲ್ಯಾಗನ್ನು ರೆಡಿ ಮಾಡ್ತೇವೆ ರೀ. ಮೊದ್ಲು ಎಷ್ಟೋ ವರ್ಷಲಿಂದನೂ ಖಾದಿನ ರೆಡಿ ಮಾಡೇವಿ ನಾವು. ಖಾದಿಲಿಂದನ ಫ್ಲ್ಯಾಗ್ ರೆಡಿ ಮಾಡೇವಿ. ಇದರಿಂದನ ಇದನ್ನ ಮುಂದೆ ಬೆಳ್ಕೊತ ಹೋಗ್ಬೇಕಂತ ಹೇಳಿ ನಮ್ದು ಆಶ್ವಾಸನೆ.
ಆ, ಈಗ ಇಲ್ಲಿ ಇಲ್ಲಿನೂ ಸಹ ಸಾಕಷ್ಟು ಮೂಲಭೂತ ಸೌಕರ್ಯಗಳು ಇತ್ಯಾದಿ, ಯಾವ ರೀತಿ ಸ್ಪಂದನೆ ಸಿಗ್ತಾ ಇದೆ ಶಾಸಕರು?
ಶಾಸಕರ್ದು ಏನ್ ಸ್ಪಂದನೆ ಅಂತಲ್ರಿ, ಈಗ ಏನೋ ಯಾರೋ ಬರ್ಲಿ ಅದ್ರ ಪ್ರಶ್ನೆ ಅಲ್ರಿ. ನಮಗ್ ಖಾದಿ ಉಳಿಸ್ರಿ, ಖಾದಿ ಬೆಳೆಸ್ರಿ, ಇದು ಒಂದ ನಾವು ಮಾತು ಹೇಳುದು. ಈಗೇನ್ ನಾವು ಮೊನ್ನೆ ಈಗ ಆಗಸ್ಟ್ ಹದಿನೈದಕ್ಕೇನು ಇದು ಮಾಡಿದ್ರಲ್ಲ ಎಪ್ಪತ್ತೈದನೇ ವಾರ್ಷಿಕೋತ್ಸವದ ಇದ್ರ ಬಗ್ಗೆ, ಅವ ಅಮೃತ ಮಹೋತ್ಸವ ಮಾಡಿದ್ರಲ್ರಿ. ಅವಾಗ ಕ ಎಲ್ಲ ಬಟ್ಟೆದು ಹೊಲಿಬೋದಂತ ಪರ್ಮಿಷನ್ ಕೊಟ್ರಿ ಕೇಂದ್ರ ಸರ್ಕಾರ. ಈ ಕೇಂದ್ರ ಸರ್ಕಾರ ಏನೈತಲ್ಲ ಈಗ ಮುಂದೆ ಬರ್ಬೋದು, ಹಿಂದೆ ಹೋ ಏನು ಅದ್ ಹೇಳಕ್ ಬರುದಿಲ್ಲ. ಬಂತಂದ್ರೆ ಯಾವ್ದೋ ಸರ್ಕಾರ ಬರ್ಲಿ, ಖಾದಿ ಖಾದಿಲಿಂದ ನಮ್ಮ ರಾಷ್ಟ್ರಧ್ವಜ ರೆಡಿ ಆಗ್ಬೇಕು ಅನ್ನುವಂಥದ್ದು ಒಂದು ಆಜ್ಞೆ ಮಾಡ್ಬೇಕಂತೇಳಿ ನನ್ನ ಆಸೆ ರೀ.
ನಾವೀಗ Hubballi ಯ ಕಾಟನ್ ಮಾರ್ಕೆಟ್ ಅಲ್ಲಿ ಇದ್ದೇವೆ. ಇದು Hubballi Dharwad ಸೆಂಟ್ರಲ್ ಕ್ಷೇತ್ರದ ಒಂದು ವಾಣಿಜ್ಯ ಕೇಂದ್ರನೂ ಹೌದು. ಬಹುತೇಕ ವಾಣಿಜ್ಯ ಚಟುವಟಿಕೆಗಳು ಇಲ್ಲಿ ನಡೆಯುತ್ತೆ. ಈಗ ಸದ್ಯ ಇಲ್ಲಿ ಆ, ಏನು ಟೆಂಪೋ ಮತ್ತು ಲಾರಿ ಮಾಲಕರು ಚಾಲಕರು ಇಲ್ಲಿ ನಮ್ಮ ಜೊತೆ ಇದ್ದಾರೆ. ಏನ್ ಸರ್ ಈಗ ಯಾವ ರೀತಿ ಅಂದ್ರೆ ಈ ಶೆಟ್ಟರ್ ನಿಮ್ಮ ಕ್ಷೇತ್ರದ ಪ್ರತಿನಿಧಿ, ನಿಮ್ಮ ಸಮಸ್ಯೆಗಳು ಯಾವ ರೀತಿ ಸ್ಪಂದಿಸಿದ್ದಾರೆ?
ಸರ್, ನಮ್ಮ ಸ್ಟ್ಯಾಂಡಿನ ಬಗ್ಗೆ ಇಲ್ಲಿ ಒಂದು ಸ್ವಲ್ಪ ಅನಾನುಕೂಲ ಆಗಿದ್ದವು ನಮಗೆ.
ಮತ್ ನಿ- ಹ್ಮ್.
ಗಾಡಿ ನಿಲ್ಲಕ್ಕೆ ಜಾಗ ಇದ್ದಿಲ್ಲ. ಇಲ್ಲಿ ಡಿವೈಡರ್ ಬಂದಿತ್ತು, ಡಿವೈಡರ್ ಬಂದೈತೆ. ಗಾಡಿ ನಮ್ಗೆ ರಿವರ್ಸ್ ಆಗಕ್ಕೆ ಇಲ್ಲಿ ಕರೆಕ್ಟ ಇದು ಇದ್ದಿಲ್ಲ, ಜಾಗ ಇದ್ದಿಲ್ಲ. Jagadishshettar ಅವ್ರಿಗೊಂದು ಎರಡು ಸರಿ ಮನವಿ ಕೊಟ್ಟಿವಿ ನಾವು, ಸರ್ ಒಂದು ಸ್ವಲ್ಪ ಡಿವೈಡರ್ ನಮ್ಗೆ ಸಮಸ್ಯೆ ಆಗತ್ತಾ, ಆ ಡಿವೈಡರ್ ಒಂದು ಸ್ವಲ್ಪ ತೆಗ್ಸಕ್ಕೆ ಹೇಳ್ರಿ ಅಂತೇಳಿ. ಅವರು ನೋಡೋಣ ಮಾಡೋಣ ಪಿ ಎಗೆ ಶಿವಳ್ಳಿ ಅವ್ರಿಗೆ ಹೇಳಿವಿ, ನಾನು ಮಾತಾಡ್ತೀನಿ, ಡಿ ಸಿ ಪಿ ಜೊತೆ ಮಾತಾಡ್ತೀವಿ, ಅದನ್ನು ನಿಮ್ಗೆ ಸರಿ ಮಾಡಿಕೊಡ್ತೀವಿ ಅಂತ ಎರಡು ಸರಿ ಮನೆಗೆ ಹೋದರು. ಅವರು ಹ್ಞೂ ಅಂದರು, ಅದನ್ನು ಕೆಲಸ ಮಾಡಲಿಲ್ಲ.
ನಮಗೆ ಪಾಂಡುರಂಗ ಪಾಟೀಲ್ ಅವರು ಮೇಯರ್ ಇದ್ರಿ.
ಗೌರ್ಮೆಂಟ್
ಮೇಯರ್ ಇದ್ದಾಗ ನಮಗೆ ಆ ಸೈಡ್ ಪೂರ ಅಮ್ ಚೌಕ ಒಂದು ಏನಂದ್ರು ಒಂದು ಮುನ್ನೂರು ಮೀಟರ್ ಅಷ್ಟೇ ನಿಲ್ಲಕ್ಕೆ ನಮ್ಗೆ ಸರ್ವೆ ಮಾಡಿ ಕೊಟ್ಟಾರ. ಕೊಟ್ಟಿದ್ರು ಯಾರ್ಯಾರೋ ಬರ್ತಾರೋ ಆಫೀಸರ್ಸ ನಮ್ಗೆ ಏ ನಮ್ ಕೇಳಿ ಗಾಡಿ ತೊಗೊಂಡ್ರಿ ಅಂತಾರೆ, ನಿಲ್ಲಕ್ಕೆ ಕೊಡಂಗಿಲ್ಲ. ನಾವು ಇನ್ಸೂರೆನ್ಸ್ ತುಂಬ್ತೀವಿ, ಟ್ಯಾಕ್ಸ್ ಕಟ್ತೀವಿ, ಗೋರ್ಮೆಂಟ್ ಏನೈತಿ ಎಲ್ಲ ತುಂಬಿದ್ರು ನಮ್ಗೆ ಇಲ್ಲೇ ಕಿಮ್ಮತ್ತಿಲ್ರಿ.
ನಿಮ್ಮ ಸಮಸ್ಯೆಗೆ ಸ್ಪಂದಿಸ್ತಾ ಇಲ್ವಾ ನಿಮ್ಮ ನಾಯಕರು?
ಹಾಂ ಹಾಂ ನಿಂದ್ರಾಕ ಜಾಗ ಇಲ್ಲ.
ನಿಂದ್ರಾಕ ಜಾಗ ಇಲ್ಲ ಸರ್ ಇಲ್ಲಿ ನಮ್ಗೆ ನಮ್ಗೆ ಇಲ್ಲಿ ನಿಂದ್ರಾಕ ಜಾಗ ಇಲ್ಲ ಸರ್. ನಾವು ಇಪ್ಪತ್ತು ವರ್ಷದಿಂದ ಅವ್ರು ಒಂದು ನಮ್ಗೆ ನಿಲ್ಯಾಕ ನಿಲ್ಲಾಕ ಒಂದು ನೆಲೆ ಇಲ್ಲ ರೀ ಸರ್. ಹಿಂಗಾಗಿ ನಮಗೊಂದು ಜಾಗ ಆದ್ರೆ, ಒಂದು ಟೆಂಪೋ ಸ್ಟ್ಯಾಂಡ್ ಆದ್ರೆ ಒಂದು ಅನುಕೂಲ ಆಕೈತೆ, ಒಂದು ಕಾರ್ಪೊರೇಷನ್ ಒಂದು ಅನುಕೂಲ ಆಗ್ಬೇಕು ರೀ ನಮಗೆ. ಈಗ ನಾವು ಈಗ ಈ ಬೇರೆದವ್ರ ಜಾಗದಾಗ ನಿಂತೇವೆ ಇಲ್ಲಿ, ಅವ್ರು ಈಗ ಬಿಲ್ಡಿಂಗ್ ಕಟ್ಟಾವಂತಾರೆ ಹಿಂದೆ. ನಮ್ಗೆ ಮಾಲಕರಿಗೆ ಆತ, ಗಾಡಿ ಓನರ್ಗೆ ಆತ, ಒಂದು ಹಮಾಲ್ರಿಗೆ ಆತ, ದುಡ್ಕೊಂಡ್ ತಿನ್ನೋರ್ಗೆ ಎಲ್ಲರಿಗೂ ಒಂದು ಅನುಕೂಲ ಆಕತ್ರಿ. ಒಂದು ನಿಂದ್ರಾಕ ಒಂದು ಜಾಗ ಬೇಕು ಸರ್.
Hubballi Dharwad ಸೆಂಟ್ರಲ್ ಕ್ಷೇತ್ರದ ಮತದಾರರು ಈಗಿರುವ ಶಾಸಕರ ಮೇಲೆ ಇಟ್ಟಿದ್ದ ನಿರೀಕ್ಷೆ, ಮುಂದೆ ಬರುವ ಜನನಾಯಕನ ಮೇಲೆ ಇಟ್ಟಿರುವ ನಿರೀಕ್ಷೆಗಳನ್ನು jana mana matha ಕಾರ್ಯಕ್ರಮದಲ್ಲಿ ಹಂಚಿಕೊಂಡಿದ್ದಾರೆ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೊಂದು ಕ್ಷೇತ್ರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನ್ಯೂಸ್ ಏಟೀನ್.